ಪೂಜಾ ಪೂಜಾ, ಛೇ, ಮೈಯೆಲ್ಲ ಉರಿತೈತೆ ನನಗೆ. ಎಷ್ಟು ಅವಮಾನ ಮಾಡ್ಬಿಟ್ಟಲ್ವ ನನಗೆ. ನನ್ನ ಜೀವನದಲ್ಲಿ ಏನಾಗಬಾರ್ದು ಅನ್ಕೊಂಡು ಅದೇ ಆಗ್ತಿದೆ. ಅವಳ ಮುಂದೆ ನಾನು ಸೋತ್ಬಿಟ್ನಾ? ಇಲ್ಲ ಇಲ್ಲ, ಹಿಂಗೆಲ್ಲ ಆಗ್ಬಾರ್ದು, ಇದಾಗಬಾರ್ದು. ಎಷ್ಟು ಎಷ್ಟು ಅವಮಾನ ಮಾಡಿದ್ಲಲ್ವ ನನಗೆ. ಛೇ, ಅವಳ ಮುಂದೆ ನಾನು ಹಿಂಗಿದ್ದೀನ? ಇಲ್ಲ ಇಲ್ಲ, ಈ ಥರ ಇರಬಾರ್ದು ನಾನು. ಏನಾದರೂ ಮಾಡಬೇಕು. ಏನು ಮಾಡೋದು? ಅದು ಅವಳ ಮನೆಗೆ ನಾನು ಈ ಥರ ಹೋಗಿದ್ನಾ? ಛೇ, ಎಷ್ಟು ಅವಮಾನ ನನಗೆ. ಮನೇಲಿ ಇದ್ದಾಗಲೂ ಏನೂ ಅನಿಸ್ಲಿಲ್ಲ ನನಗೆ. ಅವಳನ್ನ ಮನೇಲಿ ನೋಡ್ತಿದ್ರೆ ನಂಗೆ ಮೈಯೆಲ್ಲ ಉರಿತದೆ, ಮುಚ್ಚೆ ಹಿಡ್ದಂಗೆ ಆಗ್ತಿದೆ. ಅವಳು ಅಷ್ಟು ಚೆನ್ನಾಗಿರೋ ಮನೆಗೆ ಸೇರ್ಕೊಂಡ್ಬಿಟ್ಲಾ? ಅದಕ್ಕೆ ಸಾಧ್ಯ? ಅದನ್ನೆಲ್ಲ ಆಸೆ ಪಟ್ಟಿದ್ದು ನಾನು. ನನಗೆ ಸಿಗದಿರೋದು ಅವಳಿಗೆ ಸಿಕ್ಬಿಡ್ತು. ಅದು ಅಲ್ಲದೆ ಅವಳ ಮನೆಗೆ ಹೋಗಿ ಅಷ್ಟೆಲ್ಲ ಅವಮಾನ. ಛೇ, ಏನು ಮಾಡಲಿ ನಾನು ಇವಾಗ? ಅವಳ ಮುಂದೆ ನಾನು ಯಾವತ್ತೂ ಸೋತಿಲ್ಲ, ಆದರೆ ಇವಾಗ ಅವಳ ಮುಂದೆ ನಾನು ಸೋತು ನಿಂತಿದ್ದೀನಿ. ಹಿಂಗಾಗ್ಬಾರ್ದಿತ್ತು, ಹಿಂಗಾಗ್ಬಾರ್ದಿತ್ತು. ಅವಳು ಅಷ್ಟು ದೊಡ್ಡ ಮನೇಲಿ ರಾಣಿ ಥರ ಇದ್ದಾಳೆ, ನಾನು ಬರೀ ಹೆಸರಿಗಷ್ಟೇ ರಾಣಿ ಈ ಥರ ಇದ್ದೀನಿ. ಇಲ್ಲ, ಇದನ್ನೆಲ್ಲ ನಂಗೆ ಸಹಿಸ್ಕೊಳಕ್ ಆಗ್ತಿಲ್ಲ. ಹುಚ್ಚೆ ಹಿಡ್ದಂಗೆ ಆಗ್ತಿದೆ ನನಗೆ. ಈ ಥರ ಇರಬಾರ್ದು ನಾನು. ಅವಳಿಗಿಂತ ಚೆನ್ನಾಗಿರ್ಬೇಕು. ಇಲ್ಲ, ಅವಳು ಸರಿ ಸಮಾನವಾಗಿ ಬಾಳ್ಬೇಕು. ಏನು ಮಾಡ್ಲಿ ಅದಕ್ಕೆ? ನನಗಂತೂ ಎಷ್ಟು ಸಿಟ್ಟು ಬರ್ತಿದೆ ಅಂದ್ರೆ ಬೇಕು ಬೇಕು ಅಂತಾನೆ ಇದೆಲ್ಲ ಮಾಡಿದಾಳೆ. ಅವಮಾನ ಅವಮಾನ, ಬರೀ ಅವಮಾನ. ಏನ್ ಮಾಡ್ಲಿ? ಆಗ್ತಿಲ್ಲ ನನಗೆ, ಆಗ್ತಿಲ್ಲ. ಅವಳು ಹಂಗಿರೋದನ್ನ ನನ್ನ ಕೈಲಿ ಸಹಿಸಕ್ಕಾಗಲ್ಲ. ಯಾವಾಗ್ಲೂ ಅವಳಿಗಿಂತ ನಾನ್ ಚೆನ್ನಾಗಿರ್ಬೇಕು. ಸರಿ ಇಲ್ಲ, ಇದು ಸರಿ ಇಲ್ಲ. ಅವಳು ಹಂಗಿದ್ದಾಳೆ, ಅದನ್ನ ನಂಗೆ ನೋಡಿ ನಂಗೆ ಸಹಿಸ್ಕೊಳಕ್ ಆಗ್ತಿಲ್ಲ, ನಂಗೆ ಸಹಿಸ್ಕೊಳಕ್ ಆಗ್ತಿಲ್ಲ. ಅವಳು ಚೆನ್ನಾಗಿರ್ಬಾರ್ದು, ನಾನ್ ಚೆನ್ನಾಗಿರ್ಬೇಕು ಅವಳಿಗಿಂತ. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಪೂಜಾ, ನೀನ್ ಆ ಥರ ಇದೆಯಲ್ವಾ, ನಾನು ಹಿಂಗಿದ್ದೀನಿ. ಇಲ್ಲ, ಇದು ಸರಿ ಇಲ್ಲ. ನಾನು ಚೆನ್ನಾಗಿರ್ಬೇಕು, ನಾನು ಚೆನ್ನಾಗಿರ್ಬೇಕು, ದೊಡ್ಡ ಬಂಗ್ಲೆ ಇರ್ಬೇಕು, ಅವಳ ಥರನೇ ಮೆರಿಬೇಕು, ಅವಳಿಗಿಂತ ಚೆನ್ನಾಗಿರ್ಬೇಕು ನಾನು. ಇಷ್ಟು ಆಡ್ಕೊಂಡ್ಲಲ್ವಾ, ಅವಳಿಗೆಲ್ಲ ಗೊತ್ತಿತ್ತು ಅನ್ಸುತ್ತೆ ನಾನೇನೆ ಅಂತ. ಆದ್ರೂ ಸುಮ್ಮನಿದ್ದಾಳೆ, ಮನೆಗೆ ಬರ್ಲಿ ಅವಮಾನ ಮಾಡೋಣ ಅಂತ ಸುಮ್ಮನಿದ್ದಾಳೆ. ಇದೆಲ್ಲ ಪ್ಲಾನ್, ಎಲ್ಲ ಸೇರ್ಕೊಂಡು ನನ್ಗೆ ಅವಮಾನ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀರಾ? ನೋ ನೋ, ನಂಗೆ ಇದನ್ನೆಲ್ಲ ಸಹಿಸ್ಕೊಳಕ್ಕಾಗ್ತಿಲ್ಲ. ಏನ್ ಮಾಡ್ಲಿ ಪೂಜಾ?
ಏ ರಾಣಿ, ಏನಾಯ್ತು? ಯಾಕೆ ಹಿಂಗೆ ಆಡ್ತಿದ್ಯಾ?
ಏ ಏ ಏ ಎಲ್ಲ ನಿನ್ನಿಂದ, ನಿನ್ನಿಂದ ಕಣೋ, ನಿನ್ನಿಂದ. ಪೂಜಾ, ಆ ಪೂಜೆ ಮುಂದೆ ನಾನ್ ತಲೆ ತಗ್ಸೋಂಗಾಯ್ತು. ಇಷ್ಟು ಅವಮಾನ ಮಾಡಿದ್ಲು ಅಂತ ಗೊತ್ತಾ ನಿನ್ಗೆ? ಚಿಕ್ಕ ವಯಸ್ಸಿಂದ ಯಾವಾಗ್ಲೂ ಅವಳ ಮುಂದೆ ನಾನೇ ಗೆದ್ದಿರೋದು, ಯಾವಾಗ್ಲೂ ನಾನು ಅವಳಿಗೆ ಅವಮಾನ ಮಾಡ್ತಿದ್ದೆ. ಆದ್ರೆ ಈಗ ನನ್ನನ್ನ ಅವಳ ಮನೆಗೆ ಕರ್ಸಿ ಎಂತ ಅವಮಾನ ಮಾಡಿದಾಳೆ. ಅವಳು ಇರೋದನ್ನ ನೋಡಿ ಉರ್ಕೊಳ್ಳಿ ಅಂತ ನನ್ನಲ್ಲಿ ಕರ್ಸಿದಾಳೆ. ನಿನ್ಗೆ ಎಲ್ಲ ಗೊತ್ತಿದ್ದು ಈ ತರ ಮಾಡಿದ್ಯಾ? ಅದು ಖುಷಿ ಪಡ್ತೀಯಾ ಖುಷಿ ಪಡ್ತೀಯ ಅಂತ ಕರ್ಕೊಂಡೋಗಿ ಈ ತರ ಮಾಡ್ಬಿಟ್ಟಿಯಲ್ಲ, ರಾಸ್ಕಲ್ ಇಡಿಯಟ್, ನಿನ್ಗೇನು ಅನ್ಸಲ್ವಾ?
ಏನಾಯ್ತು ಅಂತ ನಂಗೆ ಅರ್ಥನೇ ಆಗ್ತಿಲ್ಲ. ಅವ್ರು ಯಾರು, ಪೂಜಾ ಯಾರು, ಚಿಕ್ಕ ವಯಸ್ಸಿಂದ ಅದು ಇದು ಅಂತ ಏನೇನೋ ಹೇಳ್ತಿದ್ಯಾ? ಏನು ಸ್ವಲ್ಪ ಅರ್ಥ ಆಗೋ ಥರ ಹೇಳು.
ಅವಳು ಅವಳು ನಮ್ಮ ಅಕ್ಕ.
ಏನೋ ಅಕ್ಕನಾ? ಸ್ವಂತ ಅಕ್ಕನಾ?
ಹಾ, ಅದೇ ನಾವ್ ಯಾವತ್ತೂ ಅಕ್ಕ ತಂಗಿ ತರ ಇದ್ದೇ ಇಲ್ಲ. ಅವಳು ನನ್ನ ಶತ್ರು. ನಾನ್ ಚೆನ್ನಾಗಿರೋದ್ನ ಅವಳು ಸಹಿಸ್ಕೋತಿರ್ಲಿಲ್ಲ. ಅವಳಿಗಿಂತ ನಾನ್ ಚೆನ್ನಾಗಿರ್ತೀನಿ ಅಂತ ಚಾಲೆಂಜ್ ಮಾಡಿದ್ದೆ. ನಮ್ಮ ಹುಡುಗ ಕೋಟ್ಯಾಧೀಶ್ವರ, ಹಂಗೆ ಹಿಂಗೆ, ನಿನ್ನ ಹುಡುಗ ಬಿಕಾರಿ, ಕೂಲಿ ಕೆಲಸದವನು ಅಂತ ನಾನು ಅವಳಿಗೆ ಅವಮಾನ ಮಾಡಿದ್ದೆ. ಆದ್ರೆ ಇವಾಗ ಎಲ್ಲ ಉಲ್ಟಾ ಆಗಿದೆ. ಅದು ಅವಳ ಮನೆಗೆ ಹೋಗಿ ನಾನು ಅವಮಾನ ಅನ್ಭವಿಸ್ಕೊ ಬಂದಿದ್ದೀನಿ. ನಿಂಗೆ ಎಲ್ಲ ಗೊತ್ತಿದ್ದು ಕರ್ಕೊಂಡೋದೆ ಅಲ್ವಾ? ನನ್ಗೆ ಅವಮಾನ ಮಾಡ್ಬೇಕಂತಾನೆ ಎಲ್ಲರೂ ಪ್ಲಾನ್ ಮಾಡಿದ್ದೀರಾ?
ಅಯ್ಯೋ, ಇದೆಲ್ಲ ನಂಗೆ ಗೊತ್ತಿಲ್ಲ ರಾಣಿ.
ಏನ್ ಗೊತ್ತಿಲ್ಲ? ಹೇಳ್ಬೇಕು ತಾನೆ. ಇದೆಲ್ಲ ಇಷ್ಟೆಲ್ಲ ಆಗಕ್ ನೀನೇ ಕಾರಣ. ನೀನ್ ಸುಳ್ಳು ಹೇಳಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು. ಅವಳು ಹೆಂಗ್ ಮೆರಿತಿದ್ದಾಳೆ, ಅಷ್ಟು ದೊಡ್ಡ ಬಂಗ್ಲೆ, ಆಸ್ತಿ, ಹಣ, ಎಂತ ಲೈಫ್ ಲೀಡ್ ಮಾಡ್ತಿದ್ದಾಳೆ. ಅವಳು ಚೆನ್ನಾಗಿರ್ಬಾರ್ದು ಅನ್ಕೊಂಡೆ. ಅವಳು ಚೆನ್ನಾಗಿರೋದನ್ನ ನನ್ ಕೆಲ್ಸ ಸಹಿಸ್ಕೊಳಕ್ ಆಗಲ್ಲ. ಅದ್ ಸಾಲ್ದು ಅಂತ ಅವಳ ಮುಂದೆ ನಾನು ಹಿಂಗಿದ್ದೀನಿ, ಹೆಂಗ್ ಸಹಿಸ್ಕೊಳ್ಳಿ ನಾನು ಹೇಳು? ಇಲ್ಲ ಇಲ್ಲ, ನಾನು ಚೆನ್ನಾಗಿರ್ಬೇಕು, ಅವಳ ಥರನೇ ಚೆನ್ನಾಗಿರ್ಬೇಕು, ಅವಳಿಗಿಂತ ಚೆನ್ನಾಗಿರ್ಬೇಕು. ಆ ಥರ ಏನಾದ್ರೂ ಮಾಡ್ಲೇಬೇಕು, ಇಲ್ಲ ಅಂದ್ರೆ ನನ್ಗೆ ಹುಚ್ಚೆ ಹಿಡಿದ್ಬಿಡುತ್ತೆ.
ಅಯ್ಯೋ, ಏನೇ ನೀನು? ಅವಳು ನಿಮ್ಮ ಸ್ವಂತ ಅಕ್ಕ ಅಂತೀಯ, ನಿಮ್ಮಿಬ್ಬರ ಮಧ್ಯೆ ಇಷ್ಟು ದ್ವೇಷ ಯಾಕೆ?
ಅದೆಲ್ಲ ನಂಗೆ ಗೊತ್ತಿಲ್ಲ. ಅವಳೇ ನನ್ನ ದೊಡ್ಡ ಶತ್ರು.
ಅವಳು ನಿನ್ನ ಅಕ್ಕ ತಾನೇ?
ಅಕ್ಕನೂ ಇಲ್ಲ, ಏನೂ ಇಲ್ಲ. ಅವಳು ನನ್ನೇ ಎಷ್ಟು ಆಡ್ಕೊಂಡಿದ್ದಾಳೆ ಗೊತ್ತಾ? ಅವಳಿಗೂ ನಾನು ಚೆನ್ನಾಗಿರೋದು ಇಷ್ಟ ಇಲ್ಲ. ಅವಳು ಅನ್ಕೊಂಡಂಗೆ ಆಗಿದೆ. ನಾನು ಹಿಂಗಿದ್ದೀನಿ, ಅವಳು ಹಂಗಿದ್ದಾಳೆ. ನೀನೇ ಹೇಳು, ಇದನ್ನೆಲ್ಲ ನಾನು ಹೆಂಗ್ ಸಹಿಸ್ಕೊಳ್ಳಿ? ನೀನು ನನ್ನ ಗಂಡ ಆಗಿ ನನಗೆ ಸಪೋರ್ಟ್ ಮಾಡಬೇಕು, ನನ್ನ ಆಸೆ ಕನಸುಗಳಿಗೆ ಬೆಂಬಲವಾಗಿ ನಿಂತ್ಕೋಬೇಕು ತಾನೇ?
ಅಯ್ಯೋ ಹೌದು ನಿಜ, ಆದ್ರೆ ನಾವು ಅವ್ರ ಥರ ಬೆಳಿಬೇಕು ಅಂದ್ರೆ ಹೆಂಗ್ ಸಾಧ್ಯ? ನೀನೇ ಯೋಚನೆ ಮಾಡು. ಅನ್ಕೊಂಡಂಗೆಲ್ಲ ಆಗುತ್ತಾ? ಅದು ಅಲ್ಲದೆ ಅವ್ರ ಥರ ಬದುಕಬೇಕು ಅಂದ್ರೆ ಅದು ಹೆಂಗ್ ಸಾಧ್ಯ? ಸಾಧ್ಯವಾಗದಿರೋ ಮಾತದು.
ಥೂ, ನಾಚಿಕೆ ಆಗಲ್ವಾ ನಿನಗೆ? ಸಾಧ್ಯ ಆಗಲ್ಲ ಅಂತಿದ್ಯಲ್ಲ.
ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು ರಾಣಿ. ಅವ್ರ ಅಪ್ಪ ತಾತಂದಿರೋ ಆಸ್ತಿ ಮಾಡಿರೋದ್ರಲ್ಲಿ ಅವ್ರು ಚೆನ್ನಾಗಿದ್ದಾರೆ. ನಮ್ಗೇನಿದೆ, ನಾವು ಕೆಲಸ ಮಾಡಿ ಆ ಥರ ಬದುಕಕ್ಕಾಗುತ್ತಾ? ಯೋಚನೆ ಮಾಡೋಕ್ಕೊಂದು ಇತಿಮಿತಿ ಬೇಡವಾ?
ಏಯ್, ಸುಮ್ಮನೆ ಕೋಪ ಬಿಡಿಸ್ಬೇಡ. ಇಷ್ಟೆಲ್ಲ ಆಗಕ್ಕೆ, ನಾನು ಅವಳ ಮುಂದೆ ಅವಮಾನ ಪಡೋಕೆ, ಈ ಥರ ನಾನಿರೋಕೆ ಎಲ್ಲದಕ್ಕೂ ನೀನೇ ಕಾರಣ. ಇದನ್ನ ನೀನೇ ಸರಿ ಮಾಡಬೇಕು.
ಅದು ಹೆಂಗ್ ಸಾಧ್ಯ?
ಅದೆಲ್ಲ ನಂಗೆ ಗೊತ್ತಿಲ್ಲ. ನಾನು ಅವಳ ಮುಂದೆ ಚೆನ್ನಾಗಿರ್ಬೇಕು.
ನಾವು ಮಾಡೋ ಕೆಲಸದಲ್ಲಿ ಅವ್ರ ಥರ ಬದುಕಕ್ಕಾಗುತ್ತಾ? ಯೋಚನೆ ಮಾಡು.
ಹಾ, ಕೆಲಸ ಮಾಡ್ಕೊಂಡಿದ್ರೆ ಏನೂ ಆಗಲ್ಲ. ಅದನ್ನೇ ನಾನು ಹೇಳ್ತಿರೋದು. ನೀನೇನಾದ್ರೂ ಒಂದು ದೊಡ್ಡದಾಗಿ ಬಿಸ್ನೆಸ್ ಮಾಡಬೇಕು. ಒಂದೇ ಸಲ ರಪ್ಪಂತ ಬೆಳಿಬೇಕು ನಾವು. ನೀನು ಮಾಡ್ತೀಯೋ ಹೆಂಗ್ ಮಾಡ್ತೀಯೋ ಗೊತ್ತಿಲ್ಲ. ಒಳ್ಳೆ ಬಿಸ್ನೆಸ್ ಮಾಡಿ ಅವಳಿಗಿಂತ ಚೆನ್ನಾಗಿರ್ಬೇಕು, ಅವಳಿಗಿಂತ ದೊಡ್ಡ ಬಂಗ್ಲೆ ಕಟ್ಟಬೇಕು, ಅವಳನ್ನ ನನ್ನ ಮನೆಗೆ ಕರಿಬೇಕು.
<laughs> ಏನ್ ಕನ್ಸ್ ಕಾಣ್ತಿದ್ಯಾ? ಇದೆಲ್ಲ ಆಗೋ ಮಾತಾ ಹೇಳು. ಇದೇನ್ ಫಿಲಮಾ? ಅವಳಿಗಿಂತ ಚೆನ್ನಾಗಿರ್ಬೇಕು ಅಂತ ಒಂದೇ ಸಾಂಗಲ್ಲಿ ದೊಡ್ಡವರಾಗ್ಬಿಡಕ್ಕೆ? ಸುಮ್ಮನೆ ಇದನ್ನೆಲ್ಲ ಬಿಟ್ಟು, ಅವಳು ನಿಮ್ಮ ಅಕ್ಕನೇ ಅಲ್ವಾ, ಚೆನ್ನಾಗಿರ್ಲಿ ಬಿಡು. ಹಂಗಂತ ಸುಮ್ಮನೆ ಇರೋಣ ಅಂತಲ್ಲ, ಒಂದೊಳ್ಳೆ ಜೀವನ ಕಟ್ಕೊಳ್ಳೋಣ ಇಬ್ರು ಸೇರಿ. ಬಿಸ್ನೆಸ್ ಅಂತ ಅಂದ್ರೆ ಬರೀ ಲಾಭ ಆಗುತ್ತೆ ಅಂತಲ್ಲ, ನಷ್ಟನೂ ಆಗುತ್ತೆ. ಏನ್ ಬೇಕಾದ್ರೂ ಆಗ್ಬೋದು. ನಾನು ಒಂದು ಸಣ್ಣದಾಗಿ ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಏನ್ ಬಿಸ್ನೆಸ್ಸು?
ಏನ್ ಗೊತ್ತಾ, ನಮ್ಮ ಊರೊಳಗಡೆ ಯಾವ ಹೋಟ್ಲು ಇಲ್ಲ. ಟೀ ಹೋಟ್ಲು, ಬಜ್ಜಿ ಬೋಂಡಾ ಹೋಟ್ಲು. ಅಷ್ಟು ದೂರ ಬಸ್ ಸ್ಟ್ಯಾಂಡ್ ತನಕ ಹೋಗ್ಬೇಕು. ಅದಕ್ಕೆ ನಾನು ಇಲ್ಲೇ ನಮ್ಮ ಮನೆ ಮುಂದೆ ಮಾಡೋಣ ಅನ್ಕೊಂಡಿದ್ದೀನಿ. ಏನಂತೀಯಾ?
ಏಯ್, ನೀನಾ ಸಾಯಿಸಿದ್ರು ಕೋಪ ಹೋಗಲ್ಲ. ನಿಂಗೇನಾದ್ರು ತಲೆ ಕೆಟ್ಟಿದ್ಯಾ? ಬೋಂಡ ಬಜ್ಜಿ ಅಂತೆ, ಟೀ ಅಂಗಡಿ ಅಂತೆ. ಥೂ, ನಾಚಿಕೆ ಆಗಲ್ವಾ ನಿನ್ಗೆ? ಈ ತರ ಮಾಡಿದ್ರೆ ನಾವು ಸತ್ರು ಶ್ರೀಮಂತ ಆಗಕ್ಕಾಗಲ್ಲ, ಹಿಂಗೆ ಕೊಳಿಬೇಕಾಗತ್ತೆ.
ಮತ್ತಿನ್ನೇನು ಮಾಡೋಣ ಅಂತೀಯಾ? ಅದನ್ನೇ ಸ್ವಲ್ಪ ಸ್ವಲ್ಪ ಮಾಡೋಣ. ಆಮೇಲೆ ಇಡ್ಲಿ, ದೋಸೆ, ಟಿಫನ್ ಅಂತಾನೂ ಮಾಡೋಣ.
ಏ ಬೇಡ ಕಣೋ, ಬೇಡ. ನೀನು ನನಗೆ ಮೈ ಉರಿಸ್ಬೇಡ. ಮೊದ್ಲೇ ಆ ಪೂಜೆ ನೋಡಿ ಉರಿದು ಬ್ಲಾಸ್ಟ್ ಆಗಿದ್ದೀನಿ. ನೀನು ಹಿಂಗೆ ಉರಿಸ್ತಾ ಇದ್ರೆ ನನ್ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ನೋಡು, ನನ್ನ ಮಾತು ಕೇಳು. ಈ ತರ ಚೀಪ್ ಚೀಪ್ ಐಡಿಯಾ ಎಲ್ಲ ಬಿಟ್ಟು ದೊಡ್ಡದಾಗೇನಾದ್ರೂ ಯೋಚನೆ ಮಾಡು. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡು.
ಏನೋ ರಿಯಲ್ ಎಸ್ಟೇಟಾ? ದುಡ್ಡು ಎಲ್ಲಿಂದ ಬರಬೇಕು ನಾವು ತಗೋಬೇಕಂದ್ರೂ? ಅಷ್ಟೊಂದು ಬಂಡವಾಳ ಎಲ್ಲ ಹಾಕಿ ಮಾಡೋಕ್ಕಾಗುತ್ತಾ? ಬಂಡವಾಳ ಎಲ್ಲಿದೆ ನಮ್ಮ ಹತ್ರ?
ಹಾ, ಮೇಲಿಂದ ಉದುರುತ್ತಾ? ಎಲ್ಲಾದ್ರೂ ಸಾಲ ಮಾಡ್ಬೇಕು.
ಅಷ್ಟೊಂದು ಸಲ ಯಾರು ಕೊಡ್ತಾರೆ? ಸುಮ್ಮನೆ ಆಗದೆ ಇರೋ ಮಾತೆಲ್ಲ ಬೇಡ.
ಮತ್ತೆ ಇನ್ನೇನ್ ಮಾಡ್ತೀಯಾ? ಬೋಂಡ ಬಜ್ಜಿ ಮಾಡ್ಕೊ ಕೂತ್ಕೋತೀಯಾ?
ತಪ್ಪೇನು? ಏನು ಕೆಲಸ ಮಾಡಿದ್ರು ಅದರಲ್ಲೇ ತೃಪ್ತಿ ಪಡಬೇಕು.
ನಿನ್ ಬರೀ ಇದೇನೆ. ನಾ ಕೆಲಸ ಮಾಡಿ ಅವ್ರ ಥರ ಬದುಕಕ್ಕಾಗುತ್ತಾ?
ನೋಡು ರಾಣಿ, ಅವ್ರ ಇವ್ರನ್ನ ನೋಡಿ ಉರ್ಕೊಳ್ಳೋ ಬದಲು ನಮ್ಮ ಜೀವನ ನಾವು ನೋಡ್ಕೊಂಡು ಅದರಲ್ಲೇ ಖುಷಿ ಪಡಬೇಕು.
ಛೇ.
ಇಷ್ಟೆಲ್ಲ ಮೋಸ ಮಾಡಿದ್ದು ಅಲ್ಲದೆ ಈಗ ನನ್ನ ಆಸೆಗೆ ಕಲ್ಲಾಗ್ತಿದ್ಯಾ? ನೀನು ಒಬ್ಬ ಮನುಷ್ಯನ? ಥೂ.
ನೀನು ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ಇರು. ಏನಾದರೂ ಒಂದು ಮಾಡೋಣ.
ನೋಡು, ಈ ಊರಲ್ಲೇ ಇರೋದು ಬೇಡ, ಎಲ್ಲಾದ್ರೂ ಹೊರಗಡೆ ಹೋಗೋಣ ಬಾ. ಅಲ್ಲೇನಾದ್ರೂ ಮನೆ ಮಾಡ್ಕೊಂಡು ಏನಾದ್ರೂ ಮಾಡೋಣ.
ನಿಂಗೇನು ತಲೆ ಕೆಟ್ಟಿದ್ಯಾ? ಇಲ್ಲಿದ್ದೇ ಇಷ್ಟೊಂದು ಕಷ್ಟ, ಹೊರ್ಗಡೆ ಹೋಗಿ ಜೀವನ ಅಂದರೆ ಏನು ಸುಲಭ ಅನ್ಕೊಂಡಿದ್ಯಾ? ನಾವು ಅನ್ಕೊಂಡಂಗಿಲ್ಲ.
ನಾವ್ ಅನ್ಕೊಂಡಂಗಿರಲ್ಲ, ಅನ್ಕೊಂಡಂಗ್ ಮಾಡ್ಕೋಬೇಕು.
ನಿಧಾನಕ್ಕೆ ಮಾಡ್ಕೋಬೇಕು. ಒಂದೇ ಸಲ ರಪ್ಪಂತ ಬೆಳಿಬೇಕು ಅಂದರೆ ಅದು ಅಸಾಧ್ಯ. ಸುಮ್ಮನೆ ಅದನ್ನೆಲ್ಲ ತಲೆಯಿಂದ ತೆಗ್ದ್ಬಿಟ್ಟು ನಾನು ಏನೋ ಒಂದು ಮಾಡ್ತೀನಿ, ಆರಾಮಾಗಿರು. ಎಲ್ಲೂ ಹೋಗೋದು ಬೇಡ, ಇಲ್ಲೇ ಇರೋಣ.
ಏನ್ರಲ್ಲ ಅದೇ ಯಾಕೆ ಕಿರ್ಚಾಡ್ತಿದ್ದೀರಿ?
ಏನಿಲ್ಲ ಕಣವ.
2 ದಿನ ಬರೀಕಿಲ್ಲ ಅಂದ್ರಿ?
ಹ್ಞೂ, ಬಂದ್ಬಿಟ್ಟು.
ಏನಾಯ್ತು, ಯಾಕೆ ಜೋರ್ ಜೋರಾಗಿ ಮಾತಾಡ್ತಾ ಇದ್ದೀರಿ?
ಏನಿಲ್ಲ ಕಣವ, ಅದೇಯಾ ಹೋಟ್ಲು ಮಾಡ್ಬೇಕು ಅನ್ಕೊಂಡಿದ್ದ, ಅದ್ರ ಬಗ್ಗೆ ಮಾತಾಡ್ತಿದ್ದೋ.
ಹ್ಞೂ, ನಾನೇ ಹೇಳ್ದ್ನಲ್ಲ ಅದ್ನೆಯ, 1 ಲಕ್ಷ ಚೀಟಿ ಎತ್ಕೊಡ್ತೀನಿ, ಅದೇನು ಮಾಡಬೇಕು ಅನ್ಕೊಂಡಿದ್ದಿ ಮಾಡ್ಕೊ, ಇಬ್ರು ಸೇರ್ಕೊಂಡ್ ಮಾಡ್ಕೊಳ್ಳ್ರಿ. ಅವಳುವೆ ಆ ಲೋಟ ಗೀಟ ಎಲ್ಲ ತೊಳ್ಕೊಡ್ತಾಳೆ, ಪಾತ್ರೆ ಗೀತ್ರೆ ಎಲ್ಲ ಬಡಿ ಕೊಡ್ತಾಳೆ, ನೀನು ಮಾಡು. ಸರಿ ಬಾ, ಅದ್ರ ಬಗ್ಗೆನೇ ಮಾತಾಡ್ಬೇಕಿತ್ತು ನಿನ್ನ ಜೊತೆ. ಬಾಯ್ಲಿ ರಾಣಿ, ಸಾರಾದೆ ಅಕ್ಕಿ ಹೋಗೋಸಿಯ ಬಲ ಇಲ್ಲಿ. ಓ ಗಾಡ್, ಏನು ಮಾಡಕ್ಕೆ ಹೊರಟಿದ್ದಾರೆ ಇವರು? ನಾನು ಟೀ ಲೋಟ ತೊಳ್ಕೊಂಡು ಕುತ್ಕೋಬೇಕಾ? ಛೇ, ಅವ್ರಿಗೆಲ್ಲ ಯಾವಾಗ ಬುದ್ಧಿ ಬರುತ್ತೋ. ನಾನೇನಾದರೂ ಐಡಿಯಾ ಮಾಡಲೇಬೇಕು. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.